ಕರ್ತನ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ವೀಕ್ಷಣೆ ಮಾಡ್ತಾ ಇರುವ ಎಲ್ಲ ನನ್ನ ಸಹೋದರ ಸಹೋದರಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಇವತ್ತು ನಾವು ನೋಡುವುದಾದರೆ, ಓದು ಹೋದ್ ಸತಿ ನಾನು ವಿಡಿಯೋ ಮಾಡಿದಾಗ ನಮ್ಮ ಕೋಲಾರ ಸುರೇಶ್ ಬ್ರದರ್ ಜಿಮ್ಮು ಕೋಚರ್ ಬಗ್ಗೆ ನಾನು ಮೆಸೇಜನ್ನು ಕೊಟ್ಟೆ. ಆ ಮೆಸೇಜ್ ಕೆಳಗೆ ಒಬ್ಬರೊಂದು ಕಮೆಂಟ್ ಹಾಕಿದ್ದಾರೆ. ಏನಂತ ಹಾಕಿದ್ದಾರೆ ಅಂದ್ರೆ, ಅಚ್ಚು ಸುನೀತಾ ಅವರು ಬ್ರದರ್ ಸಿಸ್ಟರು ಯಾರೋ ಅಂತ ಗೊತ್ತಾಗಿಲ್ಲ. ಆ ಅಕೌಂಟಲ್ಲಿ ಒಂದು ಕಮೆಂಟ್ ಹಾಕಿದ್ದಾರೆ. ಏನಂತ ಹಾಕಿದ್ದಾರೆ ಅಂದ್ರೆ, ನಾವು ಹೋಗುವ ಸಭೆಯಲ್ಲಿ ಬೋಧಕರು ತಿಂಗಳಾದರೆ ದಶಮಭಾಗವನ್ನು ಹಾಕ ಹಾಕದಿದ್ದರೆ ಹೋದರೆ ಫೋನ್ ಮುಖಾಂತರ ಮಾತನಾಡಿ ನಿಮ್ಮ ದಶಮಭಾಗವನ್ನು ಹಾಕಿ ಎಂದು ಕೇಳುತ್ತಿದ್ದಾರೆ. ಇದು ವಾಕ್ಯದ ಅನುಸಾರವಾಗಿ ಇದೆಯಾ ಇಲ್ಲ ಎಂದು ನಮಗೆ ತಿಳಿಯಪಡಿಸಿ ಅಂತ. ಇವರು ಯಾವ ಚರ್ಚ್ಗೆ ಹೋಗ್ತಾರೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಅವರು ಕಮೆಂಟ್ ಹಾಕಿದ್ದಾರೆ. ನಾವು ತಿಂಗಳು ತಿಂಗಳು ನಾವು ದಶಮಭಾಗ ಅಕಸ್ಮಾತ್ ನಾವೇನ ಮಿಸ್ ಆಗಿ ಹೋದ್ರೆ ಬೋಧಕರು ಏನ್ ಮಾಡ್ತಾ ಇದಾರೆ, ಫೋನ್ ಮಾಡಿ ಏನ್ ಹೇಳ್ತಾ ಇದಾರೆ, ನಿಮ್ಮ ಒಂದು ದಶಮಭಾಗವನ್ನ ಇನ್ನೂ ಹಾಕಿಲ್ಲ, ದಯವಿಟ್ಟು ಹಾಕಿ ಅಂತೇಳಿ ಫೋನ್ ಮುಖಾಂತರ ಮಾತಾಡ್ತಾ ಇದಾರೆ ಅಂತ ಬ್ರದರು ಸಿಸ್ಟರು ಕೇಳಿದ್ದಾರೆ. ಇದು ವಾಕ್ಯದ ಅನುಸಾರವಾಗಿದೆಯಲ್ಲ ಅಂತ ಕೇಳ್ತಾ ಇದಾರೆ. ನನಗನ್ನಿಸ್ದಂಗೆ ಹೋದ್ ಸತಿ ನಾನು ಮಾತಾಡಿದಾಗ ಈ ಸುರೇಶ್ ಬ್ರದರ್ ವಿಡಿಯೋದಲ್ಲಿ ನಿಮಗೆ ದಶಮಭಾಗ ಹಾಕಿಲ್ಲ ಅಂದ್ರೆ ನಿಮ್ಮ ಒಂದು ಚಿತ್ ನಿಮಗೆ ಒಂದು ಚಿತ್ತಾಭೂಮಿಗಳಲ್ಲಿ ನಿಮಗೆ ಏನಾಗಲ್ಲ, ಜಾಗ ಕೊಡಲ್ಲ ಅಂತ ಹೇಳ್ದೆ. ಆ ವಿಡಿಯೋ ಉದ್ದೇಶದಿಂದ ಅವರು ನೋಡಿ ಅದನ್ನೇನ ಇದು ವಾಕ್ಯದ ಅನುಸಾರವಾಗಿದೆಯಾ ಇಲ್ಲ ಅಂತ ನನಗನ್ನಿಸ್ದಂಗೆ ಅವರು ಕಮೆಂಟ್ ಹಾಕಿರ್ಬೋದು ಅಂತ ನನ್ನ ಒಂದು ಆಲೋಚನೆ. ಏನು ಆಲೋಚನೆ ಆದರೂ ಈ ವಾಕ್ಯ ಈ ಒಂದು ಕಮೆಂಟ್ ಅನ್ನು ಹಾಕಿದವ್ರಿಗೆ ನಾವು ಕ್ಲಿಯರ್ ಪಡಿಸೋದು ಇದು ನಮ್ಮ ಒಂದು ವೃತ್ತಿಯಾಗಿದೆ. ಏನಂದ್ರೆ ದಶಮಭಾಗ ಏನು? ದಶಮಭಾಗ ಅಂದ್ರೆ ದಶ ಅಂದ್ರೆ ಎಷ್ಟು? ಹತ್ತು. ಭಾಗ ಅಂದ್ರೆ ಎಷ್ಟು? ಒಂದು ಹಂಚಿಕೆಗೆ. ನೂರರ ಹತ್ತರಲ್ಲಿ ಒಂದು ಭಾಗ ದೇವರಿಗೆ ಕೊಡಿ ಅಂತ ನೀವು ಬೋಧನೆ ಮಾಡಿರೋ ವಚನಗಳನ್ನ ಕೇಳಿದ್ದೀರಾ, ವೀಕ್ಷಣೆ ಮಾಡಿರ್ತೀರಾ. ನಾವು ಬೈಬಲ್ ಅಲ್ಲಿ ನೋಡೋದಾದ್ರೆ, ಹಳ ಒಡಂಬಡಿಕೆಯಲ್ಲಿ ನೋಡೋದಾದ್ರೆ ಆರು ಕಡೆ ಏನಾಗಿದೆ ಪ್ರಮುಖವಾಗಿ ಈ ದಶಮಭಾಗ ಬಗ್ಗೆ ಮಾತಾಡಿರೋದನ್ನ ನೋಡಿದ್ದೀರಿ. ಮೊದಲನೇದಾಗಿ ಎಲ್ಲಿ ಅಂದ್ರೆ ಆದಿಕಾಂಡ ಹದಿನಾಲ್ಕನೇ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಅಬ್ರಾಹ್ಮನ್ ಏನ್ ಹೇಳ್ತಾನಂದ್ರೆ, ದೇವರೇ ನಾನು ಎಲ್ಲಿ ಹೋಗಿ ಯುದ್ಧ ಮಾಡ್ತೀನೋ ಅಲ್ಲಿ ನನಗೆ ಏನು ಸಿಗುತ್ತೋ ಯುದ್ಧ ಮಾಡ್ಕೊಂಡು ಬಂದಾಗ ಆಶೀರ್ವಾದ, ಅದರಲ್ಲಿ ಏನ್ ಮಾಡ್ತೀನಿ, ಹತ್ತರಲ್ಲಿ ಒಂದು ಪಾಲು ನಿನಗೆ ಕೊಡ್ತೀನಿ ಅನ್ನೋ ಒಂದು ವಾಕ್ಯವನ್ನ ನೀವು ಅಲ್ಲಿ ನೋಡ್ತೀರಾ. ಹೀಗೆ ಅನೇಕ ಭಕ್ತರು ಅನೇಕ ಸಾರಿ ಈ ತರ ದೇವರ ಹತ್ರ ಒಡಂಬಡಿಕೆಯನ್ನ ಮಾಡ್ಕೊಂಡಿರೋದನ್ನ ನೋಡಿದ್ದೀರಿ. ಲಾಸ್ಟ್ ನಾವು ನೋಡೋದ್ರಾದ್ರೆ ಹಳೆ ಹಳೆ ಒಡಂಬಡಿಕೆಯಲ್ಲಿ ಮಲಾಕಿ ಮೂರು ಹತ್ತರಲ್ಲಿ ಏನ್ ಹೇಳ್ತಾರೆ, ನನ್ನ ಆಲಯು ಆಹಾರ ಆಹಾರ ಶೂನ್ಯವಾಗದಂತೆ ನೀವು ನಿಮ್ಮ ಕಾಣಿಕೆಗಳನ್ನ ತೆಗೆದುಕೊಂಡು ಬಂದು ಹಾಕಿ ಅಂತ ಮೂರು ಹತ್ತರಲ್ಲಿ ನಾವು ನೋಡ್ತೀವಿ. ಇದು ಹಳ ಒಡಂಬಡಿಕೆಯ ಒಂದು ಆಜ್ಞೆ ಆಗಿತ್ತು. ಯಾರಿಗೆ? ಈ ಲೇವಿಯ ಕುಲದವರುಗೆ ದೇವರು ಯಾಕೋಬನ ಹನ್ನೆರಡು ಗೋತ್ರದವರಿಗೆ ಹನ್ನೊಂದು ಗೋತ್ರದವರಿಗೆ ಏನು ದೇವರು ಏನ್ ಮಾಡಿದ್ರು, ಭೂಮಿಯನ್ನ ಎಲ್ಲ ವಿಸ್ತಾರ ಮಾಡಿಕೊಟ್ಟಾಗ ಈ ಹನ್ನೆರಡನೇ ಕುಲದವ್ರಿಗೆ ಏನ್ ಮಾಡಿದ್ರು, ದೇವರು ಭೂಮಿಯನ್ನಾಗಲಿ ಏನನ್ನು ಜಾಗ ಕೊಡದೆ ನೀವು ದೇವರ ಸೇವೆಯನ್ನು ಮಾಡಬೇಕು, ನಿಮ್ಮ ಒಂದು ನಿಮ್ಮ ಒಂದು ಊಟಕ್ಕಾಗಲಿ ಬಟ್ಟೆಗಾಗಲಿ ಈ ಹನ್ನೊಂದು ಜನ ದುಡಿದಿರೋದ್ರಲ್ಲಿ ಒಂದು ಭಾಗವನ್ನು ನಿಮ್ಗೆ ಏನ್ ಮಾಡ್ತಾರೆ, ತೆಗೆದುಕೊಂಡು ಬರ್ತಾರೆ. ಇದನ್ನ ದೇವಾಲಯಕ್ಕಾಗಿ ನಿಮಗಾಗಿ ನೀವೇನ್ ಮಾಡಿ ಉಪಯೋಗಿಸ್ಕೊಳ್ಳಿ ಅಂತ ಇಲ್ಲಿ ಯಾಜಕ ಕಾಂಡ ಇಪ್ಪತ್ತೇಳನೇ ಅಧ್ಯಾಯ ಮೂವತ್ತರಲ್ಲಿ ನಾವು ನೋಡ್ಬೋದು. ಹೊಸ ಒಡಂಬಡಿಕೆಯಲ್ಲಿ ದೇವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಹಳೆ ಒಡಂಬಡಿಕೆಯಲ್ಲಿ ಇದನ್ನ ಒಂದು ಆಜ್ಞೆಯಾಗಿ ಏನ್ ಮಾಡಿದ್ರು, ದೇವರು ಮಾಡಿದ್ರು. ಈ ಹೊಸ ಒಡಂಬಡಿಕೆಯಲ್ಲಿ ದೇವರು ಹೇಗ್ ಮಾತಾಡ್ತಾರೆ ನೋಡೋದಾದ್ರೆ ಎರಡನೇ ಕೊರಿಂಥ ಒಂಬತ್ತನೇ ಅಧ್ಯಾಯ ಏಳನೇ ವಚನವನ್ನ ನಾವು ನೋಡೋಣ. ಏನಂತಿದೆ ಅಂದ್ರೆ, ಪ್ರತಿಯೊಬ್ಬನು ತನ್ನ ತನ್ನ ಹೃದಯದಲ್ಲಿ ನಿರ್ಮಿಸಿಕೊಂಡ ನಿರ್ಮಿಸಿಕೊಂಡ ಪ್ರಕಾರ ಕೊಡಲಿ, ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ ಯಾರೂ ಕೊಡಬಾರದು. ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡೋದಾದ್ರೆ ಏನಾಗಿತ್ತು, ಕಡ್ಡಾಯವಾಗಿ ಕೊಡಬೇಕಾಗಿತ್ತು. ಇಲ್ಲಿ ದೇವ್ರೇನ್ ಹೇಳ್ತದಾನಂದ್ರೆ, ನಿಮ್ಮ ಹೃದಯಕ್ಕೆ ನಿರ್ಮಿಸಿಕೊಂಡ ಪ್ರಕಾರ. ಇಲ್ಲಿ ಹತ್ತರಲ್ಲಿ ಒಂದು ಭಾಗ ದೇವರು ಹೇಳ್ತಲ್ಲ, ಇಲ್ಲಿ ನಿನ್ನ ಹೃದಯಕ್ಕೆ ನಿನ್ನ ಮನಸ್ಸಿಗೆ ಎಷ್ಟು ಕೊಡ್ಬೇಕು ಅನಿಸ್ತಾ ಇದೆಯೋ ಅಷ್ಟನ್ನ ಏನ್ ಮಾಡು, ನೀನು ಕೊಡು ಅಂತ ಇಲ್ಲಿ ದೇವರ ವಾಕ್ಯ ಹೇಳ್ತದೆ. ದೇವರ ಮಕ್ಕಳೇ, ಇವತ್ತು ಅನೇಕರು ಏನ್ ಮಾಡ್ತಾ ಇದಾರೆ, ಬೋಧಕರು ಹಳೆ ಒಡಂಬಡಿಕೆಯನ್ನು ತೆಗೆದುಕೊಳ್ತಾರೆ. ಏನ್ ಬೋಧನೆ ಮಾಡ್ತಾರೆ ಅಂದ್ರೆ, ಹತ್ತರಲ್ಲೊಂದು ಭಾಗವನ್ನು ಕೊಡಿ, ಕೊಡದಿದ್ದೆ ಹೋದ್ರೆ ನಿಮ್ಗೆ ಅನೇಕ ಬಾಧೆಗಳು, ಅನೇಕ ಸಂಕಟಗಳು, ನಿಮ್ಮ ಸಾಲ ತೀರಲ್ಲ, ನೀವು ಶಾಪಗ್ರಸ್ತರಾಗ್ತೀರಿ ಅಂತ ಹೇಳ್ತಾರೆ. ದಶಭಾಗವನ್ನ ಅನೇಕ ಬೋಧಕರು ಏನ್ ಮಾಡಿದಾರೆ, ವಾಕ್ಯವನ್ನ ವಿಕೃತವಾಗಿ ಹೇಳಿ ಏನ್ ಮಾಡ್ತಾ ಇದಾರೆ, ಅದನ್ನ ಬದಲಾಯಿಸಿ ಹೇಳಿ ಏನ್ ಮಾಡ್ತಾ ಇದಾರೆ, ಹಣವನ್ನ ಬಡವರ ಹತ್ರ ಏನ್ ಮಾಡ್ತಾರೆ, ಕಿತ್ಕೊಳ್ಳುವಂತರ ಆಗಿದ್ದಾರೆ. ಇಲ್ಲಿ ನೋಡುವುದಾದ್ರೆ ಮೊದಲನೇ ಪಾಯಿಂಟ್ ನಾನು ನಿಮ್ಗೆ ಹೇಳ್ಬೇಕಾಗಿರೋದೇನಂದ್ರೆ, ದಶಭಾಗವನ್ನ ಏನ್ ಮಾಡಿದ್ದಾರೆ, ಒಂದು ವ್ಯಾಪಾರ ಕೇಂದ್ರವಾಗಿ ಮಾಡ್ಕೊಂಡಿದ್ದಾರೆ. ಹತ್ತರಲ್ಲಿ ಒಂದು ಭಾಗವನ್ನು ಕೊಡಿ, ದೇವರು ನಿಮ್ಗೆ ಏನ್ ಮಾಡ್ತಾರೆ, ಒಂದು ಭಾಗವನ್ನು ಕೊಟ್ರೆ ನಿಮ್ಗೆ ನೂರು ಭಾಗವನ್ನ, ಹತ್ತು ಭಾಗವನ್ನ ದೇವ್ರು ನಿಮ್ಗೆ ಏನ್ ಮಾಡ್ತಾರೆ, ಪರಲೋಕ ರಾಜ್ಯದಿಂದ ನಿಮ್ಗೆ ಏನ್ ಮಾಡ್ತಾರೆ, ಸುರಿಸ್ತಾರೆ ಅಂತೇಳಿ ಒಂದು ಸುಳ್ಳು ಬೋಧನೆಗಳನ್ನ ಮಾಡುವ ಒಂದು ವ್ಯಾಪಾರ ಬೋಧಕರು ಎದ್ದೇಳಿದ್ದಾರೆ. ಯಾಕೆ ಮಾತು ಹೇಳ್ತಾ ಇದೀನಿ ಅಂದ್ರೆ, ವ್ಯಾಪಾರ ಬೋಧಕರು ಅಂತ ಯಾಕೆ ಮಾತು ಹೇಳ್ತಾ ಇದೀನಿ ಅಂದ್ರೆ, ನಾವು ಎರಡು ತಿಮೋತಿ ತಿಮೋತಿಯಲ್ಲಿ ಮೂರನೇ ಅಧ್ಯಾಯವನ್ನ ನೋಡೋದಾದ್ರೆ ಅಲ್ಲಿ ಒಂದು ಬೋಧನೆಗೆ ಇರಬೇಕಾದ ಹದಿನೈದು ಲಕ್ಷಣಗಳನ್ನ ಹೇಳ್ತಾರೆ. ಅದರಲ್ಲಿ ಏನಂದ್ರೆ, ಧನಾಪೇಕ್ಷೆ ಉಳ್ಳವನು ಬೋಧಕನಾಗೋಕೆ ಯೋಗ್ಯನಲ್ಲ ಅಂತಿದೆ. ಇವತ್ತು ಅನೇಕರು ಬೋಧಕರಿದ್ದಾರೆ. ಏನಾಗಿದ್ದಾರೆ ಅಂದ್ರೆ, ಅವರು ಅನೇಕರು ಆರನೇ ಕ್ಲಾಸು, ಏಳನೇ ಕ್ಲಾಸು, ಎಂಟನೇ ಕ್ಲಾಸು ಓದ್ಕೊ ಬಂದಿರ್ತಾರೆ. ಅವ್ರಿಗೆ ಏನಂದ್ರೆ ಅವ್ರಿಗೆ ಧನ ಅಪೇಕ್ಷೆ ತುಂಬಿರುತ್ತೆ ಒಬ್ಬೊಬ್ಬರಿಗೆ. ಒಬ್ಬೊಬ್ರು ಧನಾಪೇಕ್ಷೆ ಇಲ್ದಿರೋರು ಸೇವೆ ಮಾಡೋರು ಇದ್ದಾರೆ. ಅನೇಕರನ್ನ ನಾನಂತವ್ರು ನೋಡಿದ್ದೀನಿ. ಅವ್ರಿಗೆ ನಾನು ಒಂದು ಒಳ್ಳೆ ಹ್ಯಾಂಡ್ಸ್ ಅಪ್ ಕೂಡ ಹೇಳ್ತೀನಿ, ದೇವರು ಅವ್ರನ್ನ ಆಶೀರ್ವಾದ ಮಾಡ್ಲಿ. ಇನ್ನು ಕೆಲವ್ರು ಏನ್ ಮಾಡ್ತಾರಂದ್ರೆ, ತನ್ನ ಜೀವನಕ್ಕೆ ಏನು ಮಾಡ್ಕೊಬೇಕು ಅಂತ ಗೊತ್ತಾಗ್ದಿರೋ ಅಂತವ್ರು, ತನ್ನ ಆಡಂಬರ ಜೀವನ ಮಾಡ್ಬೇಕಂದಿರೋರು ಏನಾಗ್ತಾರೆ, ಈ ಬೋಧನೆ ಎಂಬ ಏನ್ ಮಾಡ್ತಾರೆ, ಈ ಕೈ ಕೆಸರಾಗದೆ ಏನ್ ಮಾಡ್ತಾರೆ, ಬಾಯಿನ ಮೊಸರು ಮಾಡ್ಕೊಳ್ಳೋಣ ಅಂತೇಳಿ ಈ ಬೋಧನೆ ಎಂಬ ಒಂದು ಇದಕ್ಕೆ ಬಂದ್ಬಿಡ್ತಾರೆ. ಬಂದು ಏನ್ ಮಾಡ್ತಾರೆ ಅವರು, ಉಪದೇಶವೆಲ್ಲ ತಿಂಗಳಿಗೆ ನಾಲ್ಕು ವಾರ ಅವ್ರ ಉಪದೇಶ ಹೆಂಗಿರುತ್ತಂದ್ರೆ ಬೇರೆ ಮೋಟಿವೇಶನ್ ಇರುತ್ತೆ. ಏನ್ ಮೋಟಿವೇಶನ್ ಇರುತ್ತೆ ಅಂದ್ರೆ, ಹಣ ಹಾಕಿ, ಈ ಶುಕ್ರವಾರ ಹೊತ್ತು ಉಪವಾಸ ಆಗಲಿ, ಸ್ತ್ರೀಯರ ಕೂಟಿಕೆ ಆಗಲಿ, ಅಂತದ್ರೆಲ್ಲ ಏನ್ ಮಾಡ್ತಾರೆ, ಬೇರೆ ಮೋಟಿವೇಶನ್ ಮಾಡ್ತಾ ಇರ್ತಾರೆ. ನೀವು ಹತ್ತರಲ್ಲಿ ಒಂದು ಭಾಗವನ್ನ ದೇವ್ರಿಗೆ ತಂದಾಕಿ, ದೇವ್ರು ನಿಮ್ಗೆ ನೋಡ್ರಿ ಆಶೀರ್ವಾದ ಕೊಡ್ತಾನೆ ಆಶೀರ್ವಾದ ಕೊಡ್ತಾನೆ ಅಂತೇಳಿ ಬೇರೆ ಆಶೀರ್ವಾದ ಬಗ್ಗೆನೇ ಮೆಸೇಜ್ ಕೊಡ್ತಾರೆ ಹೊರತು ದೇವರ ಶಿಲುಬೆ ಆಗಲಿ, ದೇವರ ಮರಣವನ್ನಾಗಲಿ, ದೇವರ ಪುನರುತ್ಥಾನವಾಗಲಿ ಇದನ್ನ ಮೆಸೇಜ್ ಕೊಡಲ್ಲ ಇವರು. ಇವತ್ತು ಆ ಮೆಸೇಜ್ ಯಾವತ್ತು ಕೊಡ್ತಾರೆ ಅಂದ್ರೆ ಗುಡ್ ಫ್ರೈಡೆ ದಿನ ಆಗ್ಲಿ, ಮತ್ತೆ ದೇವರು ಪುನರುತ್ಥಾನ ಹೊಂದಿರ್ತಾರೆ ನೋಡಿ, ಆ ದಿನ ಬಿಟ್ಟು ಅವರು ಬೇರೆ ಈ ಮೆಸೇಜ್ ಅನ್ನೇ ಕೊಡಲ್ಲ. ಯಾವಾಗ ಯಾವಾಗೂ ಏನಿರುತ್ತಾನಂತೆ, ಧನಾಪೇಕ್ಷೆ ಉಳ್ಳವರ ಇರೋರ ಮನಸ್ಸು ಏನಾಗಿರುತ್ತೆ, ಹೃದಯದಲ್ಲಿ ಏನು ತುಂಬಿರುತ್ತೋ ಬಾಯಲ್ಲಿ ಅದೇ ಬರುತ್ತೆ ಅಂತ ದೇವರ ವಾಕ್ಯ ಹೇಳುತ್ತೆ. ಅವ್ರ ಮನಸ್ಸುಗಳೆಲ್ಲ ಏನಾಗಿದೆ, ಲಕ್ಸುರಿ ಲೈಫ್, ಐಷಾರಾಮಿ ಜೀವನ ಮಾಡಬೇಕು ಅಂತೇಳಿ ಏನ್ ಮಾಡ್ಕೊಂಡಿದ್ದಾರೆ ಅವರು ಡಿಸೈಡ್ ಆಗಿರೋದ್ರಿಂದ ಬೇರೆ ಏನ್ ಮಾಡ್ತಾರೆ, ಜನರನ್ನ, ಬಡ ಜನರನ್ನ ಮೋಟಿವೇಶನ್ ಮಾಡಕ್ ಶುರು ಮಾಡ್ತಾರೆ. ಇವತ್ತು ಬಡವ್ರಿಗೆ ಏನಂದ್ರೆ ಹೆಂಗನ ಆಗ್ಲಿ ನಾವು ಅದರಿಂದ ಹೊರಗಡೆ ಬಂದು ಶ್ರೀಮಂತರಾಗಬೇಕು ಎಂಬ ಎಂಬ ಮನಸ್ಥಿತಿ ಇರುತ್ತೆ. ಅದನ್ನ ಅವರು ಬಂಡವಾಳ ಮಾಡ್ಕೊಂಡು ಏನ್ ಮಾಡ್ತಾ ಇದಾರೆ, ಇವತ್ತು ಅನೇಕ ಜನರಿಗೆ ಏನ್ ಮಾಡ್ತಾರೆ, ಬಡವರಿಗೆ ನೀವು ಏನ್ ದುಡಿತೀರೋ ಅದನ್ನ ತಂದಾಕಿ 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 ಹತ್ತರಲ್ಲಿ ಒಂದು ಭಾಗ ಹಾಕಿ ದೇವ್ರು ನಿಮ್ಮನ್ನ ಆಶೀರ್ವಾದ ಮಾಡ್ತಾನೆ ಆಶೀರ್ವಾದ ಮಾಡ್ತಾನೆ ಅಂತೇಳಿ ಅನೇಕರನ್ನ ಮೋಟಿವೇಶನ್ ಮಾಡ್ತಾರೆ. ಇಲ್ಲಿ ದೇವ್ರ ವಾಕ್ಯ ಹೇಳ್ತದೆ, ನಿಮ್ಮ ಹೃದಯ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ, ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ. ಇಲ್ಲಿ ಮೋಟಿವೇಶನ್ ಬಲಾತ್ಕಾರ ಮಾಡ್ತಾರೆ. ಏನಂದ್ರೆ ಮೋಟಿವೇಶನ್ ಕೊಡೋದು, ಬಲವಂತರ ಮಾಡೋದು, ಫೋನ್ ಮಾಡೋದು, ಹಿಂಸೆ ಮಾಡೋದು. ನೀವು ನಮ್ಮ ಚರ್ಚ್ಗೆ ನೀವು ಕಾಣಿಕೆ ದಶಮಭಾಗ ಸರಿಯಾಗಿ ಹಾಕಿಲ್ಲ ಅಂದ್ರೆ ನೀವು ಸತ್ರೆ ನಾವು ಏನ್ ಮಾಡಲ್ಲ, ಭೂಮಿ ಕೊಡಲ್ಲ ಅಂತ ಹೇಳೋದು, ಬೆದರಿಸುವಂತದ್ದಾಗಿದ್ದು, ನೀನು ವಿಶ್ವಾಸಿನೇ ಅಲ್ಲ ಅನ್ನೋದು, ನೀನು ಮೆಂಬರೇ, ನಮ್ಮ ಚರ್ಚ್ ಮೆಂಬರೇ ಅಲ್ಲ ಅನ್ನೋದು, ಈ ತರ ಏನ್ ಮಾಡ್ತಾರೆ ಈ ಅನೇಕ ಬೋಧಕರು ಏನ್ ಮಾಡ್ತಾರೆ, ವಿಶ್ವಾಸಿಗಳ ಮೇಲೆ ಆಳ್ವಿಕೆಯನ್ನ ಮಾಡುವಂತ ಸಭೆಗಳು ಅನೇಕ ಸಭೆಗಳಿದೆ. ಈ ವಾಕ್ಯದವರು ಏನ್ ಮಾಡ್ತಾರೆ, ಇದನ್ನ ಏನ್ ಮಾಡಿದ್ದಾರೆ, ಈ ದಶಭಾಗವನ್ನ ಲಾಭವನ್ನ ಮಾಡಿ ಇಕ್ಕೊಂಡಿದ್ದಾರೆ. ಅವರು ತಮ್ಮ ವೈಯಕ್ತಿಕವಾಗಿ ಜೀವನ ನಡೆಸ, ಐಷಾರಾಮಿ ಜೀವನ ನಡೆಸಲು ಜನರನ್ನ ಮೋಟ ಮೋಟಿವೇಶನ್ ಮಾಡ್ತಾ ಇದ್ದಾರೆ. ಎರಡನೇದಾಗಿ ಭಯ ಹುಡ್ಸೋದು. ಬೋಧಕರು ಏನ್ ಮಾಡ್ತಾ ಇದ್ದಾರೆ, ಈಗಿನ ಬೋಧಕರು ಭಯ ಹುಡ್ಸಕ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ನೀವು ದಶಮಭಾಗವನ್ನ ಕರೆಕ್ಟಾಗಿ ಹಾಕಿಲ್ಲ ಅಂದ್ರೆ ನಿಮ್ಮ ಮಕ್ಕಳಾಗ್ಲಿ, ನೀವಾಗ್ಲಿ, ಕಾಲು ಮುರಿಯೋದಾಗ್ಲಿ, ಕೈ ಮುರಿಯೋದಾಗ್ಲಿ, ನೀವು ನಮಗ್ ಕೊಡಲ್ಲ, ಎತ್ಕೊಂಡೋಗಿ ಏನ್ ಮಾಡ್ತೀರಾ, ಡಾಕ್ಟರ್ ಕೊಡ್ತೀರಾ ಅಂತೇಳಿ ಭಯ ಹುಡಿಸ್ತಾ ಇರ್ತಾರೆ. ಮನುಷ್ಯ ಆದ್ಮೇಲೆ ಬೀಳೋದು ಏಳೋದು ಸಹಜ, ಹಾಸ್ಪಿಟ್ಲ್ಗೆ ಹೋಗೋದು ಸಹಜ. ಇವಾಗ ಹೇಳಿದ ಆ ಬೋಧಕರ ಮನೆಯಲ್ಲೇ ಬೇಕಂದ್ರೆ ನೋಡ್ರಿ, ಒಂದ್ ನಾಲ್ಕು ಆಪರೇಷನ್ ಆಗಿರುತ್ತೆ, ನಾಲ್ಕೈದು ಆಪರೇಷನ್ ಆಗಿರುತ್ತೆ. ಹಂಗಾದ್ರೆ ಬೋಧಕರು ಹಂಗಾದ್ರೆ ದಶಮಭಾಗ ಕೊಟ್ಟಿಲ್ಲದ ದೇವ್ರನ್ನ ಶಾಪ ತಂದು ಹಾಕಿದ್ರ? ಇಲ್ಲ. ಇದೆಲ್ಲ ಏನಾಗಿದೆ, ಒಂದು ಕಟ್ಟುಕತೆ, ಅಬದ್ಧನೆ ಬೋಧನೆ ಅಂತ ನೋಡಿ, ಇದೇ ಸುಳ್ಳು ಬೋಧನೆಗಳು. ಇವೆಲ್ಲ ಏನಂದ್ರೆ ವಾಕ್ಯದ ಅನುಸಾರವಾಗಿ ಇಲ್ದಿರ ಏನಾಗಿದ್ದಾರೆ, ಅನೇಕ ತಪ್ಪು ಬೋಧನೆಗಳನ್ನ ಬೋಧನೆ ಮಾಡುವ ಬೋಧಕರು ಈ ಪಟ್ಟಣಗಳಲ್ಲಿ, ಈ ಎದ್ದೇಳಿ ಏನಾಗಿದ್ದಾರೆ, ಕ್ರೈಸ್ತವಕ್ಕೆ ಏನಾಗಿದ್ದಾರೆ, ಒಂದು ಸುಳ್ಳು ಉಪದೇಶಗಳನ್ನ ಹೇಳಿ ಮಾಡ್ತಾರೆ, ಕ್ರೈಸ್ತವನ್ನ ಏನ್ ಮಾಡ್ತಾರೆ, ದಾರಿ ತಪ್ಪಿಸುವ ಒಂದು ಬೋಧಕರಾಗಿರ್ತಾರೆ ಇವರೆಲ್ಲ. ದೇವರ ಮಕ್ಕಳೇ, ವಿಶ್ವಾಸಿಗಳು ನಾವು ಏನ್ ಮಾಡ್ತಾ ಇದೀರಿ, ಬೈಬಲ್ನ ಓದ್ತಾ ಇದೀರಾ, ಬೈಬಲ್ನ ಕರೆಕ್ಟ್ ಆಗಿ ನಾವು ಧ್ಯಾನ ಮಾಡಿ ತಿಳಿದುಕೊಳ್ತಾ ಇದೀರಾ? ಏನೋ ಭಾನುವಾರ ಹೋದ್ರೆ ಒಂದು ಬೋಧಕರು ಒಂದು ಮೆಸೇಜ್ ಕೊಟ್ರು, ಅದು ಕರೆಕ್ಟ್ ಆಗಿದೆಯಾ ಇಲ್ಲ ಅಂತ ಯಾರು ಅದನ್ನ ವಾಕ್ಯಕ್ಕೆ ಕರೆಕ್ಟ್ ಆಗಿದೆಯಾ ಅಂತ ಟೆಸ್ಟ್ ಮಾಡೋ ವಿಶ್ವಾಸಿಗಳು ಇವತ್ತು ಅನೇಕರು ಕಡಿಮೆ ಆಗಿದ್ದಾರೆ. ಬೋಧನೆ ಮಾಡ್ತಾ ಇದಾರೆ ಬೋಧಕರು, ಅವ್ರಿಗೆ ಇಷ್ಟ ಬಂದಂಗೆ ಬೋಧನೆ ಮಾಡ್ತಾರೆ. ಕಾಣಿಕೆ ಬೇಕು ಅವ್ರಿಗೇನು, ದುಡ್ಡು ಬೇಕು. ಶುಕ್ರವಾರ ಒಳ್ಳೆ ಮೋಟಿವೇಶನ್ ಮಾಡಿರ್ತಾರೆ, ಭಾನುವಾರ ಕಾಣಿಕೆ ನಡೆಸ್ತಾ ಇರ್ತಾರೆ. ಎಷ್ಟು ಕಾಣಿಕೆ ಬಂದಿದೆ, ಎಷ್ಟು ಮೋಟಿವೇಶನ್ ಆಗಿದೆ ಅಂತ ನೀವು ಅಬ್ಸರ್ವ್ ಮಾಡಿ ನೋಡ್ರಿ. ಕಾಣಿಕೆ ಪೆಟ್ಟಿ ಪ್ರಾರ್ಥನೆಗಿಂತ ಮೊದಲು ಒಂದ್ ಹತ್ತು ನಿಮಿಷ ಮೋಟಿವೇಶನ್ ಮೆಸೇಜ್ ಕೊಡ್ತಾರೆ ಅವ್ರು. ಕಾಣಿಕೆ ಹಾಕಿ ಎಂತ ಹಾಕ್ತಾರ ಎಂತ ಹೇಳ್ಬೋದು. ಅನೇಕ ಬೋಧಕರು, ನಾನೊಂದು ಸೇವೆಗೆ ಹೋಗಿದ್ದೆ, ಆ ಸೇವೆಯಲ್ಲಿ ನನಗೆ ಸ್ವಲ್ಪ ಕಾಣಿಕೆ ಕೊಟ್ರು. ಆ ಕಾಣಿಕೆಯನ್ನ ಅಲ್ಲಿರೋ ಬಡವ್ರಿಗೆ ನಾನು ಹಂಚ್ಬಿಟ್ಟೆ. ನಾನು ಕಾರ್ ತಗೊಂಡು ಮನೆ ಹತ್ರ ಬರೋ ಒಳಗೆ ಯಾರೋ ನನಗೆ ನಾನು ಏನಲ್ಲಿ ಕೊಟ್ಟಿದ್ನೋ ಅದರ ನಾಲ್ಕರಷ್ಟು ಏನು ಮಾಡಿದರೆ ಯಾರೋ ಕಾಸು ಕೊಟ್ಬಿಟ್ಟು ಹೋಗಿದ್ದಾರೆ, ಪಾಸ್ಟರ್ ನೀವು ಇಕ್ಕೊಳ್ಳಿ ಅಂತೇಳಿ ಅನೇಕ ಮೋಟಿವೇಶನ್ ಸ್ಪೀಚ್ಗಳು ಕೊಡೋ ಪಾಸ್ಟರ್ ಇದ್ದಾರೆ. ಅಲ್ಲಿ ಯಾವುದು ಸಂಭವ ನಡೆದಿರಲ್ಲ. ಆ ಸಂಭವ ನಡೆದಿಲ್ಲ ಅಂದ್ರೂ ಅವ್ರು ಏನ್ ಮಾಡ್ತಾರೆ, ತನ್ನ ತಾನೇ ಒಂದು ಹೊಸ ಕಟ್ಟುಕತೆಗಳನ್ನು ಹುಟ್ಟಿಸಿ ಏನ್ ಮಾಡ್ತಾ ಇದಾರೆ, ಈ ಬಡವ್ರಿಗೆ ಏನ್ ಮಾಡ್ತಾರೆ, ಮೋಟಿವೇಶನ್ ಕೊಡೋಕ್ ಮಾಡ್ತಾರೆ. ಇದನ್ನ ನಂಬಿರೋ ವಿಶ್ವಾಸಗಳು ಏನ್ ಮಾಡ್ತಾರೆ, ಇರ್ಬೋದೇನೋ ದೇವ್ರು ನಮ್ಗೆ ಎಲ್ಲಿಂದನೋ ಸಹಾಯ ಮಾಡ್ಬರ್ತಾನೆ ಅಂತ ಹೇಳಿ ಏನ್ ಮಾಡ್ತಾರೆ, ಅವ್ರು ಏನ್ ಮಾಡ್ತಾರೆ, ಆಸೆ ಪಟ್ಟೆ ಹಾಕ್ತಾರೆ. ದೇವರು ಏನೋ ಕೊಡ್ತಾನೆ ಅಂತ ಹಾಕೋದಲ್ಲ. ಯೇಸು ಸ್ವಾಮಿಗೆ ಲಂಚ ಕೊಟ್ಟು ನೀನು ಆಶೀರ್ವಾದ ಪಡೆದುಕೊಳಕ್ಕಾಗಲ್ಲ ಸರ್. ವಿಶ್ವಾಸಿಗಳು ಇದನ್ನ ತಲೆಯಲ್ಲಿ ಇಟ್ಕೊಂಡಿರ್ಬೇಕು, ಎಚ್ಚೆತ್ಕೊಳ್ಬೇಕು. ದೇವರಿಗೆ ಸೇವೆಗೋಸ್ಕರ ಕೊಡಬೇಕು. ದೇವರು ಕೊಡ್ತಾನೋ ಬಿಡ್ತಾನೋ ಆಮೇಲೆ ಅದು ಸೇವೆ ಅನ್ನೋದು ಅಭಿವೃದ್ಧಿ ಆಗ್ಬೇಕು. ಏಕೆ ಸೇವೆ ಅಭಿವೃದ್ಧಿ? ನಾನು ಸತ್ಯ ದೇವರನ್ನು ಅರ್ತಿದ್ದೀನಿ, ನಾನು ಪಾಪವನ್ನು ಬಿಟ್ಟು ಬಂದಿದ್ದೀನಿ, ಇಂಥ ಒಂದು ಸೇವೆ ಅನೇಕ ಪ್ರಾಂತ್ಯಗಳಲ್ಲಿ ಏನಾಗ್ಬೇಕು, ಹಬ್ಬಬೇಕು ಅಂತ ಹೇಳಿ ದೇವ್ರ ಸೇವೆಗೆ ಕೊಡ್ಬೇಕು. ಅಪೊಸ್ತಲ ಕೃತ್ಯಗಳು ಎರಡನೇ ಅಧ್ಯಾಯ ನಲವತ್ತು ವಚನ ನಲವತ್ನಾಲ್ಕನೇ ವಚನದಲ್ಲಿ ನೋಡ್ರಿ, ಅನೇಕರು ತನ್ನ ಶಿರಾಸ್ತಿಗಳನ್ನ ಮಾರಿ ಏನ್ ಮಾಡಿದ್ರು, ಅಪೊಸ್ತಲ ಪಾದ ಬಳಿಯಲ್ಲಿಟ್ರು, ಕೋಟಾಂತರ ರೂಪಾಯಿಯಲ್ಲಿ ಕೊಟ್ರು. ಅವ್ರು ಏನ್ ಮಾಡಿದ್ರು, ಆ ವಾಕ್ಯದ ಕೆಳಗೆ ನೀವು ನೋಡ್ರಿ, ಅನೇಕರಿಗೆ ಅದನ್ನ ಏನ್ ಮಾಡಿದ್ರು, ಹಂಚಿ ಕೊಟ್ಬಿಟ್ರಂತೆ. ಅದೇ ಕೆಳಗೆ ಮೂರನೇ ಅಧ್ಯಾಯದಲ್ಲಿ ನೋಡ್ರಿ, ಒಂದು ಭಿಕ್ಷುಗಾನ್ ಕುತ್ಕೊಂಡಿದ್ದಾಗ ನಮ್ಮಲ್ಲಿ ಬೆಳ್ಳಿ ಬಂಗಾರ ಏನು ಇಲ್ಲ ಸ್ವಾಮಿ, ಯೇಸುವಿನ ನಾಮದಲ್ಲಿ ನಡಿ ಅಂತ ಹೇಳ್ತಾರೆ. ಅದೇ ಎಂಟು ವಚನದ ಮೇಲೆ ಅವ್ರ ಹತ್ರ ಏನಿತ್ತು, ಕೋಟಿಗಳು ಚಿರಾಸ್ತಿ ಇತ್ತು. ಏನಾಯ್ತು, ಎಲ್ಲರಿಗೂ ಬಡವ್ರಿಗೆ ಬಾಂಧವ್ರಿಗೆ ಏನ್ ಮಾಡಿದ್ರು, ಹಂಚಿಕೊಟ್ರು, ಬಾಧೆಯಲ್ಲಿರೋರ್ಗೆ ಕೊಟ್ರು, ಸೇವೆಗೆ ಉಪಯೋಗಿಸ್ಕೊಂಡ್ರು. ಖಾಲಿ ಎಂಟು ವಚನದ ನಂತರ ನೋಡ್ರಿ, ಅವ್ರು ಏನ್ ಮಾಡಿದ್ರು, ಒಂದು ರೂಪಾಯಿ ಕಾಸಿಲ್ಲ ದೇವರ ಮಕ್ಕಳೇ. ಇವತ್ತು ಅದೇ ಬೋಧಕರು ಇವತ್ತು ಏನ್ ಮಾಡ್ತಾರೆ, ಎಲ್ಲ ಏನ್ ಮಾಡ್ತಾರೆ, ಭದ್ರ ಮಾಡ್ಕೊಂತ ಇದಾರೆ. ಅವ್ರ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿದ್ರೆ ಗಾಬರಿ ಗಾಬರಿ ಪಡುವಂತ ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಕೊಂಡಿದ್ದಾರೆ. ಎರಡು ಅಪ್ಟೇರ್ ಮನೆಗಳು, ಮೂರು ಅಪ್ಟೇರ್ ಮನೆಗಳು, ಆ ಅಪಾರ್ಟ್ಮೆಂಟ್ಗಳು, ಎಕರೆಗಳು ಎಕರೆಗಳ ಜಾಗ, ಕಾರುಗಳು, ದುಬಾರಿ ಕಾರುಗಳು, ಆ ಆ ದುಬಾರಿ ಬೈಕ್ ಬೈಕುಗಳು. ಏನಿದೆಲ್ಲ ಧನಾಪೇಕ್ಷೆ, ದುಡ್ಡಿನ ಆಸೆ, ಐಷಾರಾಮಿ ಜೀವನ ಮಾಡಬೇಕು.
ಈ ಒಂದು ಬೋಧಕರೆಲ್ಲ ಸುಳ್ಳು ಬೋಧಕರಾಗಿದ್ದಾರೆ ದೇವರ ಮಕ್ಕಳೇ. ಅನೇಕ ಬೋಧಕರು ಇಪ್ಪತ್ತು ಮೂವತ್ತು ನಲವತ್ತು ವರ್ಷ ನಿಮ್ಮ ಜೊತೆನೇ ಇರ್ಬೋದು. ಅವ್ರ ಮೈಂಡ್ ಎಲ್ಲ ಏನಿರುತ್ತಂದ್ರೆ ದುಡ್ಡು ಮಾಡೋದ್ರಲ್ಲಿ, ಬಿಸ್ನೆಸ್ ಮಾಡೋದ್ರಲ್ಲಿ, ಜನರನ್ನ ಹೇಗೆ ನಾವು ಮೋಟಿವೇಶನ್ ಮಾಡಿ ದುಡ್ಡು ತಗೊಂಡು ನಾವು ಚೆನ್ನಾಗ್ ಆಗ್ಬೇಕು ಅನ್ನೋ ಮೋಟಿವೇಶನ್ ಅಲ್ಲಿ ಇರ್ತಾರೆ ಹೊರತು ವಿಶ್ವಾಸಿಗಳ ಕುರಿತು ಅವ್ರು ಯೋಚನೆ ಮಾಡುವಂತವ್ರಲ್ಲ. ಅದಕ್ಕೆ ಹೇಳೋದು, ದೇವರು ಒಂದು ಮಾತು ಹೇಳ್ತಾರೆ, ತೋಳಗಳು ನಿಮ್ಮ ಮಧ್ಯದಲ್ಲಿದೆ, ಎಚ್ಚರ ಉಳ್ಳವರಾಗಿರಿ ಅಂತ. ಈ ತೋಳುಗಳು ಏನಂದ್ರೆ ಭಾರಿ ಹುಷಾರಿರುತ್ತೆ. ಅವೇನಾಗುತ್ತಂತೆ, ಚರ್ಮವನ್ನ ಯಾವ ಕುರಿ ಚರ್ಮವನ್ನ ಹಾಕೊಂಡ್ ಬರುತ್ತವೋ ನಮ್ಮ ಜೊತೆನೇ ಇರುತ್ತವೆ, ನಮಗೆ ಗೊತ್ತಾಗಲ್ಲ. ಆ ತರ ಜನರನ್ನ ಏನ್ ಮಾಡ್ಬಿಡ್ತಾರೆ, ಮೋಸ ಮಾಡ್ತಾನೆ ಇರ್ತಾರೆ ದೇವರ ಮಕ್ಕಳೇ. ಅದಕ್ಕೆ ಬೈಬಲ್ ಅನ್ನು ಓದಿ, ಬೈಬಲ್ ಅನ್ನು ಓದಾಗ ಇದು ಸತ್ಯವಾಕ್ಯ ನೋಡ್ರಿ. ಬೈಬಲ್ ತೆಗೆಯಕ್ಕಿಂತ ಮೊದಲು ಹೆಡ್ಲೈನ್ಸ್ ಎಲ್ಲ ಏನಿದೆ, ಸತ್ಯವೇದ ಅಂತಿದೆ. ದೇವರು ಸತ್ಯವಚನ ಮಾತಾಡಿದ್ರು ಪರಿಸಾಯರ ಹತ್ರ ಯಾವ್ದು. ಅದಕ್ಕೆ ಮತ್ತಾಯನ ಬರೆದ ಸುವಾರ್ತೆ ನಾವು ನೋಡ್ಬೋದು. ಅಲ್ಲಿ ದೇವರು ಒಂದು ಮಾತು ಹೇಳ್ತಾರೆ, ಇಪ್ಪತ್ಮೂರು ಇಪ್ಪತ್ಮೂರನೇ ಅಧ್ಯಾಯ ಇಪ್ಪತ್ಮೂರನೇ ವಚನದಲ್ಲಿ ಏನ್ ಹೇಳ್ತಾರೆ, ಪರಿಸಾಯರೇ, ನೀವು ದಶಮಭಾಗವನ್ನ ಕೊತ್ಮೀರಿಯಲ್ಲಿ ಎಲ್ಲದರಲ್ಲೂ ಕೊಡ್ತಾ ಇದ್ದೀರಾ ನಿಮ್ಮ ಇದರಲ್ಲಿ, ಆದ್ರೆ ನೀವು ಪ್ರೀತಿ ಕರುಣೆ ಇಲ್ದಿರ ಇದ್ದೀರಾ. ದಶಮಭಾಗ ಕೊಡೋದು ಹೆಚ್ಚಲ್ಲ, ಆ ದಶಮಭಾಗದಲ್ಲಿ ಪ್ರೀತಿ ಇರಬೇಕು, ಬಲಾತ್ಕಾರ ಇರಬಾರ್ದು. ಆ ದೇವ್ರು ನಮ್ಗೇನೋ ಕೊಡ್ತಾನೆ, ಲಾಭ ಕೊಡ್ತಾನೆ ಅಂತ ಹೇಳಿ ಕೊಡೋದಂಥದ್ದಲ್ಲ ಅಂತ ದೇವ್ರು ಅವ್ರಿಗೆ ಹೇಳ್ತಾ ಇದಾರೆ. ದೇವ್ರ ಮಕ್ಕಳೇ, ದೇವರು ಎಲ್ಲವನ್ನು ಸೃಷ್ಟಿ ಮಾಡಿದ ದೇವರು, ದೇವ್ರಿಗೆ ಏನಿದ್ರಿ ದುಡ್ಡು? ಯೋಚನೆ ಮಾಡ್ರಿ, ಸ್ವಲ್ಪ ಒಂದು ಲಾಜಿಕ್ ಆಗಿ ಯೋಚನೆ ಮಾಡಿ ವಿಶ್ವಾಸಿಗಳು. ದೇವರು ಬೆಳ್ಳಿ ಬಂಗಾರ ಭೂಮಿ ಎಲ್ಲವನ್ನು ಸೃಷ್ಟಿ ಮಾಡಿದ ದೇವರಿಗೆ ದುಡ್ಡಿಗೆ ಕೊಡು, ದೇವ್ರು ಏನು ಮಾಡಬಲ್ಲ? ಯೋಚನೆ ಮಾಡಿ, ಸ್ವಲ್ಪ ಒಂದು ಮೈಂಡು ವೀಕ್ಷಣೆ ಮಾಡೋರು ಸ್ವಲ್ಪ ಯೋಚನೆ ಮಾಡಿ. ದುಡ್ಡು ಏನಕ್ಕೆ ಬೇಕು ನಮ್ಮ ದುಡ್ಡು ದೇವರಿಗೆ? ದೇವರೇನ್ ಹೇಳ್ತಂದ್ರೆ, ನಿನಗೆ ಮನಪೂರ್ವಕವಾಗಿ ಏನು ನನ್ನ ಸೇವೆ ಅಭಿವೃದ್ಧಿ ಆಗಬೇಕು ಅಂದಾಗ ಕೊಡು. ಇನ್ನ ನಾವೇನು ಬಲಂತರ ಫೋರ್ಸ್ ಇಲ್ಲ, ಏನಿಲ್ಲ, ಹಂಗಾಗಿ ನಾನು ನಿನಗೆ ಶಾಪ ತಂದಾಕ್ಬಿಡಲ್ಲ. ಗಲಾತೆ ಪತ್ರಿಕೆಯಲ್ಲಿ ನೋಡೋದಾದ್ರೆ ಗಲಾತ್ಯದವರಿಗೆ ಮೂರು ಹದಿಮೂರಲ್ಲಿ ನಾನು ಹೊಸ ಒಡಂಬಡಿಕೆಯಲ್ಲಿ ಕ್ರಿಸ್ತನು ನಾವು ಶಾಪದಿಂದ ಮುಕ್ತರಾದವರು. ಏನಂತೆ, ಕ್ರಿಸ್ತನಿಂದ ನಾವೇನಂದ್ರೆ ಶಾಪ ಮುಕ್ತರಾಗಿದ್ದೀರಂತೆ. ಇವತ್ತು ಅನೇಕ ಬೋಧಕರು ಏನ್ ಬೋಧನೆ ಮಾಡ್ತಾರೆ, ನೀವು ದುಡ್ಡು ಹಾಕಿಲ್ಲ ಅಂದ್ರೆ ಶಾಪಗ್ರಸ್ತರಾಗ್ತೀರಿ ಅಂತ. ಯೇಸು ಕ್ರಿಸ್ತನ್ ಏನ್ ಹೇಳ್ತಾ ಇದಾರೆ, ನಿಮ್ಮನ್ನ ಶಾಪದಿಂದ ಬಿಡಿಸಿ ಬಿಡಿಸಿದ್ದೀನಿ ನಾನು ಅಂತ ಹೇಳ್ತಾರೆ. ಹೆಂಗ್ ಮತ್ತೆ ಶಾಪ ಬರುತ್ತೆ? ಯೋಚನೆ ಮಾಡ್ರಿ. ದುಡ್ಡಿಂದ ದೇವ್ರನ್ನ ಕೊಂಡ್ಕೊಳಕ್ ಆಗಲ್ಲ, ದುಡ್ಡಿಂದ ಯೇಸು ಸ್ವಾಮಿನ ಕೊಂಡ್ಕೊಳಕ್ ಆಗೋದಿಲ್ಲ. ಅದು ಸುಳ್ಳು ಉಪದೇಶ. ಕಳ್ಳ ಬೋಧಕರು ಅವರೆಲ್ಲ ಚರ್ಚೆಗಳಲ್ಲಿ ಏನ್ ಮಾಡ್ತಾರೆ, ದಂಧೆಗಳು ಮಾಡಕ್ ಶುರು ಮಾಡ್ಕೊಂಡಿದ್ದಾರೆ. ಇವತ್ತು ವಿಶ್ವಾಸಿಗಳು ಟೂ ವೀಲರ್ ಅಲ್ಲೇ ಬರ್ತಾ ಇರ್ತಾರೆ, ಅದೇ ಓಟ್ ಗಾಡಿಯಲ್ಲೇ ಬರ್ತಾ ಇರ್ತಾರೆ, ದಶಮಭಾಗವನ್ನ ಹಾಕ್ತಾ ಇರ್ತಾರೆ. ಆದ್ರೂ ಅವ್ರು ಯಾಕೆ ಅಭಿವೃದ್ಧಿ ಆಗಿರಲ್ಲ? ಅದೇ ಬೋಧಕರು ನೋಡಿದ್ರೆ ಒಳ್ಳೆ ಕಾರು, ಒಳ್ಳೆ ಬಂಗಳೆ, ಒಳ್ಳೆ ಪಾಶ್ರಮ ನೋಡಿದ್ರೆ ಒಳ್ಳೆ shoes, matching dress, matching clip, matching watch ಎಲ್ಲ ಹೆಂಗ್ ಬರುತ್ತೆ? ಇದೆಲ್ಲ ಏನಂದ್ರೆ ಸುಳ್ಳು. ಇವರೆಲ್ಲ ಮನಸ್ಸಲ್ಲೆಲ್ಲ ಏನಿದೆ, ಧನವನ್ನ ಮಾಡುವಂತ ಅಪೇಕ್ಷೆ ಇರುತ್ತೆ ಹೊರತು ಅವರು ಬಡವರು ಕೊಡೋದಂಥದ್ದು ಅದೆಲ್ಲ ಸುಳ್ಳು ಮಾತಾಗಿರುತ್ತೆ. ಇವತ್ತು ಅನೇಕರು ಚರ್ಚನ್ನ ವಿಶ್ವಾಸಿಗಳಿಗೆ, ಮಕ್ಕಳಿಗೆ, ಬಡವರಿಗೆ ಏನನ್ನ ಬಂದ್ರೆ ಏನು ಮಾಡದಿರುವಂತ ಬೋಧಕರಿದ್ದಾರೆ.
ತಮ್ಮ ಜೀವನ ತಾವು ನಾವು ದುಡ್ಡು ಮಾಡಬೇಕು, ನಾವು ಚೆನ್ನಾಗಿರ್ಬೇಕು ಅಂತೇಳಿ ಈ ಬೋಧಕರು ಎಲ್ಲ ಇದ್ದಾರೆ. ಇಂಥ ಒಂದು ಕಳ್ಳ ಬೋಧಕರು ಇವ್ರು ಏನಂದ್ರೆ ಇವ್ರ ಜೀವನ ಎಲ್ಲ ಐಷಾರಾಮಿ, ಇವ್ರ ಬದುಕೆಲ್ಲ ಏನಂತೆ ಒಳ್ಳೆ ರಾಯಲ್ ಲೈಫ್ ಜೀವನ ಮಾಡಬೇಕು. ಇವತ್ತು ಅವ್ರೇನ್ ಹೇಳೋದಂದ್ರೆ ನಾವು ಕಾಣಿಕೆ ಹಾಕ್ತಾ ಇದೀರಿ, ನಾವು ಎರಡರಷ್ಟು ದಶಮಭಾಗ ಹಾಕ್ತಾ ಇದೀರಿ ಅಂತ. ಆ ದಶಮಭಾಗ ಅವರೇ ಹಾಕ್ತಾರೆ, ಹತ್ತರಷ್ಟು ಹೊಡ್ಕೊಂಡು ಹೋಗ್ತಾ ಇದಾರೆ ದೇವ್ರ ಮಕ್ಕಳೇ. ಇದು ಏನಾಗಿದೆ ಕ್ರೈಸ್ತವದಲ್ಲಿ ಇಂಥ ಒಂದು ಅಬದ್ಧ ಬೋಧಕರು ವಾಕ್ಯವನ್ನ ಕರೆಕ್ಟಾಗಿ ಉಪದೇಶ ಮಾಡ್ದಿರ ಏನಾಗಿದ್ದಾರೆ, ಜನರನ್ನ ಏನ್ ಮಾಡ್ತಾರೆ ಸುಮ್ಮನೆ ಮೋಟಿವೇಶನ್, ಗ್ರೇಸ್, ಆಶೀರ್ವಾದ ಆಶೀರ್ವಾದ ಯಾವತ್ತರ ಮೆಸೇಜ್ ಹೆಚ್ಚು ಆಶೀರ್ವಾದ, ದಶಮಭಾಗ ಹಾಕಿ ಕಾಣಿಕೆ ಹಾಕಿ ದೇವ್ರು ನಿಮ್ಮನ್ನ ಆಶೀರ್ವಾದ. ಪಾಪದ ಕುರಿತು ಒಂದು ಬೋಧನೆ ಇಲ್ಲ, ಶಿಲುಬೆ ಕುರಿತು ಒಂದು ಬೋಧನೆ ಇಲ್ಲ, ದೇವರ ಪುನರುತ್ಥಾನದ ಕುರಿತು ಒಂದು ಬೋಧನೆ ಇಲ್ಲ. ಬರೇ ಹಾಕಿ ಕೊಡರಿ ನೋಡ್ರಿ, ಅದಕ್ಕೆ ನಾನು ಚೆನ್ನಾಗಿರೋದು, ನಾನು ಕೊಟ್ಟೆ ದೇವ್ರು ನನ್ನ ಆಶೀರ್ವಾದ ಮಾಡ್ಬಿಟ್ಟು ನೀವು ಕೊಡ್ರಿ ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ ಅಂತೇಳಿ ಸುಮ್ಮನೆ ಏನ್ ಮಾಡ್ತಾರೆ ಮೋಟಿವೇಶನ್ ಮಾಡ್ತಾರೆ, ಜನರನ್ನ ರೊಚ್ಚಿಗೆ ಬಳಸ್ತಾ ಇದಾರೆ ಹೊರತು ಏನಾಗ್ತಾರೆ ಅವ್ರು ಸತ್ಯವಾಕ್ಯವನ್ನು ಹೇಳೋದಿಲ್ಲ. ಈ ಬ್ರದರ್ ನೋಡೋದಾದ್ರೆ ಚರ್ಚಲ್ಲಿ ಡೈರೆಕ್ಟ್ ಫೋನೇ ಮಾಡ್ತಾ ಇದಾರೆ. ಈ ಫೋನ್ ಮಾಡೋ ಚರ್ಚೆಗಳನ್ನ ದಯವಿಟ್ಟು ಹೇಳ್ತಾ ಇದೀನಿ, ಎರಡು ಕೈ ಮುಗ್ದು ಹೇಳ್ತಾ ಇದೀನಿ, ದಯವಿಟ್ಟು ಅಲ್ಲಿ ಬೋಧನೆ ನಡೀತಾ ಇಲ್ಲ, ಅಲ್ಲಿ ಅಪದ್ಧನೆ ಬೋಧನೆ ನಡೀತಾ ಇದೆ ಅಂತ ನಾನು ಹೇಳಲು ವಾಕ್ಯದ ಅನುಸಾರವಾಗಿ ಇಲ್ಲ ಅಂತ ಹೇಳ್ತಾ ಇದೀನಿ. ಬ್ರದರ್ಗೆ ಯಾರು ಅದನ್ನು ವೀಕ್ಷಣೆ ಕಮೆಂಟ್ ಆಗಿದಾರೋ ಅವ್ರಿಗೆ ಅಲ್ಲಿ ಒಂದು ಸತ್ಯ ವಾಕ್ಯ ಅಲ್ಲಿ ಬೋಧನೆ ಆಗ್ತಲ್ಲ. ಅವ್ರ ಮನಸ್ಸೆಲ್ಲ ಏನಿದೆ ಅಂದ್ರೆ ಐಷಾರಾಮಿ ಜೀವನ ಮಾಡಬೇಕು, ನಾವು ಚೆನ್ನಾಗ್ ಆಗ್ಬೇಕು ಅಂತೇಳಿ ಇದೊಂದು ಬಿಸ್ನೆಸ್ ಟ್ರಾಪ್ ಆಗಿದೆ ಹೊರತು ಅಲ್ಲಿ ಸತ್ಯವಾಕ್ಯ ಇಲ್ಲ. ಯಾರೇ ಆಗಲಿ ಬಲಾತ್ಕಾರದಿಂದ ಒಂದು ಫೋನ್ ಮಾಡಿ ಒಬ್ಬರು ಬಡವರು ಅವ್ರು ಏನ್ ಪರಿಸ್ಥಿತಿಯಲ್ಲಿದ್ದಾರೋ ಅವ್ರಿಗೆ ಏನು ನಿಮ್ ಪ್ರಾಬ್ಲಮ್, ಯಾಕೆ ನೀವು ಇಷ್ಟು ದಿನ ಹಾಕಿರ್ಲಿಲ್ಲ, ನಿಮ್ಗೆ ಏನಾದ್ರು ಹಣ ಸಹಾಯ ಬೇಕು ಅಂತಲ್ಲ ಬೋಧಕರು ಕೇಳಬೇಕಾಗಿ ಕೇಳಬೇಕಾಗಿರೋದು, ಅದನ್ನ ಬಿಟ್ಟು ನೀವು ಯಾಕೆ ದಶಮಭಾಗ ಹಾಕಿಲ್ಲ, ಹಾಕಿ ಅಂತ ಕೇಳುವಂತ ಬೋಧಕರು ಏನಾಗಿದೆ ತಪ್ಪು, ಇದು ವಾಕ್ಯದ ಅನುಸಾರ ಅಲ್ಲ ಅಂತ ನಾನು ಈ ಬ್ರದರ್ಗೆ ಹೇಳ್ತಾ ಇದ್ದೀನಿ. ಇಂಥ ಒಂದು ಚರ್ಚ್ಗಳೇನಾರ ಇದ್ರೆ, ಅಂತ ಒಂದು ದೇವಾಲಯಕ್ಕೆ ನೀವು ಯಾರನ್ನ ಹೋಗ್ತಾ ಇದ್ರೆ ನಿಮ್ಗೆ ಫೋನ್ ಮಾಡಿ ಕಾಣಿಕೆಗಾಗ್ಲಿ ದಶಮಭಾಗಕ್ಕಾಗ್ಲಿ ಹಿಂಸೆ ಕೊಡುವಂತ ಯಾವ್ದನ ಒಂದು ದೇವಾಲಯದಿದ್ರೆ ಅಲ್ಲಿ ನಿಮಗೆ ಸತ್ಯವಾಕ್ಯ ಪ್ರಕಟಣೆ ಆಗ್ತಲ್ಲ ಅಂತ ದೇವರ ವಾಕ್ಯ ಖಂಡಿತವಾಗಿ ಹೇಳ್ತದೆ. ನೀವು ಒಳ್ಳೆ ಒಂದು ಸತ್ಯವಾಕ್ಯದ ಕಡೆಗೆ ಹೋಗ್ರಿ ಅಂತ ಹೇಳ್ತಾ ಇದೀನಿ. ಈ ವಿಡಿಯೋನ ನೋಡಿ ನೀವು ತಿಳಿದುಕೊಳ್ಬೇಕಾಗಿರೋದು ಏನಂದ್ರೆ, ದೇವರಿಗೆ ನೀವು ಪರಿಪೂರ್ಣವಾಗಿ ನಿಮ್ಮ ಮನಸ್ಸಿಗೆ ನಿಮ್ಮ ಹೃದಯಕ್ಕೆ ಎಷ್ಟು ಕೊಡ್ಬೇಕನ್ನಿಸುತ್ತೋ ಅಷ್ಟು ಕೊಡ್ರಿ, ಸಂಪೂರ್ಣವಾಗಿ ಕೊಡ್ರಿ. ನೂರು ರೂಪಾಯಿ ಇದೆಯಾ, ನೂರು ರೂಪಾಯಿ ಕೊಡ್ಬೇಕಂದಾಗ ನೂರು ರೂಪಾಯಿ ನಿಮ್ಮ ಮನಸ್ಸಿಗೆ ಅನ್ಸಕ್ ಕೊಡ್ರಿ. ಆ ನೂರು ರೂಪಾಯಿ ನಾನು ಹತ್ತು ರೂಪಾಯಿ ಕೊಡ್ಬೇಕನ್ಸಾಗ ಹತ್ತು ರೂಪಾಯಿ ಕೊಡ್ರಿ ಸಂತೋಷವಾಗಿ. ನೂರು ರೂಪಾಯಿ ಐವತ್ತು ರೂಪಾಯಿ ಕೊಡ್ತೀನಿ ನಾನು ಅಂದಾಗ ಸಂತೋಷ ಕೊಂಡ್ರಿ. ಇಷ್ಟೇ ಕೊಡ್ಬೇಕು ಅಂತ ಏನಿಲ್ಲ. ದೇವರ ಕಾಣಿಕೆಯನ್ನು ತೆಗೆದುಕೊಂಡು ಬಂದಾಗ ನಿಮ್ಮ ಮನಸ್ಸು ಅಲ್ಲಿ ದೇವರು ನಿಮ್ಮ ಹತ್ರ ಮಾತಾಡ್ತಾರೆ. ಒಂದು ವಿಶ್ವಾಸಿ ಆಗಲಿ, ಒಂದು ಸಹೋದರ ಆಗಲಿ, ಒಂದು ಸಹೋದರಿ ಆಗಲಿ, ಅದು ಬಂದಾಗ ನಿನ್ನ ಹತ್ರ ಎಷ್ಟಿದೆ ಅಂತ ದೇವ್ರಿಗೆ ಗೊತ್ತು. ಆ ಎಷ್ಟ್ ಆ ಹಣದಲ್ಲಿ ನಿನ್ನ ಕುಂದುಕೊರತೆ ಏನಿದೆ ಅಂತ ದೇವ್ರಿಗೆ ಗೊತ್ತು. ಅದ್ರಲ್ಲಿ ನೀನು ಎಷ್ಟು ಹಾಕಬೇಕು ಅಂತ ನಿನ್ನ ದೇವ್ರು ನಿನಗೆ ಪ್ರೇರಣೆ ಕೊಡ್ತಾನೆ. ಅದನ್ನ ನೀವು ತೆಗೆದುಕೊಂಡು ದೇವ್ರಿಗೆ ಹಾಕಿ, ದೇವ್ರು ನಿಮ್ಮನ್ನ ಖಂಡಿತ ಆಶೀರ್ವಾದ ಮಾಡ್ತಾನೆ. ಯಾವ್ದೋ ಒಂದು ಸುಳ್ಳು ಬೋಧನೆಗಳು ನಿಮ್ಮ ಹಾಕಿಲ್ಲ ಅಂದ್ರೆ ನಿಮ್ಗೆ ಶಾಪ ಬರುತ್ತೆ, ನೀವು ಹಾಸ್ಪಿಟ್ಲ್ಗೆ ಹೋಗ್ತೀರಾ, ನೀವು ಸಾಯ್ತೀರಾ, ಆಕ್ಸಿಡೆಂಟ್ ಆಗ್ತೀರಾ ಅನ್ನೋರು ಬೋಧಕರೇ ಅಲ್ಲ ಅಂತ ನಾನು ದೇವ್ರ ಮಕ್ಕಳೇ. ಶಾಪವನ್ನು ಹೇಳೋ ಬೋಧಕರು ಅವರು ಬೋಧಕರಲ್ಲ. ಅವರೆಲ್ಲ ಏನಾಗಿದ್ರೆ ಧನಾಪೇಕ್ಷೆಯಿಂದ ತುಂಬಿದಾರ. ಅವರು ಐಷಾರಾಮಿ ಜೀವನ ಮಾಡ್ಬೇಕು, ಅವ್ರ ಮಕ್ಕಳು ಅವರು ರಾಯಲ್ ಲೈಫ್ ಜೀವನ ಮಾಡಬೇಕು ಅಂತಿದ್ದಾರೆ ಅಂತೇಳಿ ನಾನು ಈ ವಿಡಿಯೋ ಮುಖಾಂತರ ಆ ವಿಶ್ವಾಸಿಗಳಿಗೆ ತಿಳಿಯಪಡಿಸ್ತಾ ಇದ್ದೀನಿ. ಇಂಥ ಒಂದು ಬೋಧನೆ ಎಲ್ಲ ನೀವು ಹೋಗ್ತಾ ಇದ್ರೆ, ಇಂಥ ಒಂದು ಬೋಧನೆ ಬಿಟ್ಟು ಒಂದು ಒಳ್ಳೆಯ ಬೋಧನೆ ಕಡೆಗೆ ಹೋಗ್ರಿ. ಆತ್ಮಿಕದಲ್ಲಿ ಆತ್ಮಿಕದಲ್ಲಿ ನೀವೇನಾಗ್ಬೇಕು, ಉಜ್ಜೀವನ ಒಳ್ಳಬೇಕು. ದೇವರ ರಾಜ್ಯಕ್ಕೋಸ್ಕರ ನೀವು ತ್ಯಾಗ ಮಾಡಬೇಕು. ದೇವರ ಶಿಲುಬೆ ಕುರಿತು ಎಲ್ಲಿ ಹೇಳ್ತಾರೋ ಅಲ್ಲಿ ಹೋಗಿ ನೀವು, ದೇವರು ನಿಮ್ಮನ್ನ ಖಂಡಿತ ಆಶೀರ್ವಾದ ಮಾಡ್ತಾನೆ.